ನಾವು 2025ರಲ್ಲಿ ಇದೀವಿ. ಇನ್ನೊಂದು 5 ವರ್ಷಕ್ಕೆ ಬರೋಬ್ಬರಿ 2 ಕೋಟಿ 20 ಲಕ್ಷ ಜನ ಈ ಕಾಯಿಲೆಯಿಂದ ಸಾಯ್ತಾರೆ ಅಂತ ಒಂದ್ ಸ್ಟಡಿಲಿ ಪ್ರಿಡಿಕ್ಟ್ ಆಗಿದೆ. ಒಂದ್ ಕಡೆ ಇದು ಭಯ ಹುಟ್ಟಿಸಿದ್ರೆ, ಇನ್ನೊಂದ್ ಕಡೆ ಆ ಕಾಯಿಲೆ ಬರ್ದೇ ಇರೋ ತರ ನೋಡ್ಕೊಳಕ್ಕೆ ನಮ್ಮ ಅಡಿಗೆ ಮನೆಯಲ್ಲಿರೋ ಒಂದು ಸಿಂಪಲ್ ಪದಾರ್ಥ ಹೆಲ್ಪ್ ಮಾಡುತ್ತೆ ಅನ್ನೋದೇ ಸಮಾಧಾನ. ಇನ್ಫ್ಯಾಕ್ಟ್ ಆ ಕಾಯಿಲೆಗೆ ಈ ಪದಾರ್ಥ ಥೆರಪ್ಯಾಟಿಕ್ ಏಜೆಂಟ್ ತರ ಕೆಲಸ ಮಾಡುತ್ತೆ ಅಂತ ರಿಸರ್ಚ್ ನಡೆದಿದೆ. ಸೊ ಯಾವುದು ಆ ಕಾಯಿಲೆ, ಆ ಸಿಂಪಲ್ ರೆಮಿಡಿ ಯಾವುದು, ರಿಸರ್ಚ್ ಏನ್ ಹೇಳುತ್ತೆ, ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಣ ಇವತ್ತಿನ ಎಪಿಸೋಡ್ ನಲ್ಲಿ. Welcome to GSS ಮಾಧ್ಯಮ. ಇಷ್ಟೊಂದು ಭಯ ಹುಟ್ಟಿಸ್ತಿರೋ ಕಾಯಿಲೆ ಯಾವುದು ಅಂದ್ರೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್, ಅಂದ್ರೆ ಹಾರ್ಟ್ ರಿಲೇಟೆಡ್ ಇಶ್ಯೂಸ್. ಇದು ಎಷ್ಟು ಜಾಸ್ತಿ ಆಗ್ತಿದೆ ಅಂದ್ರೆ ಇದನ್ನ the world's biggest killer ಅಂತ ಇದ್ದಾರೆ. ಸೊ ಹಾರ್ಟ್ ನ ಹುಷಾರಾಗಿ ನೋಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಇದಕ್ಕೆ ನಮ್ಮ ಅಡ್ಗೆ ಮನೆಯಲ್ಲಿರೋ ಸಿಂಪಲ್ ಪದಾರ್ಥ ಸಪೋರ್ಟ್ ಮಾಡುತ್ತೆ. ಅದೆಷ್ಟು ಸಿಂಪಲ್ ಅಂದ್ರೆ ಇದನ್ನ ಯೂಸ್ ಮಾಡದೇ ಇರೋ ಇಂಡಿಯನ್ಸೇ ಇಲ್ಲ. ಎಷ್ಟೋ ಅಡ್ಗೆನಲ್ಲಿ, ಟೀನಲ್ಲಿ ಅದನ್ನ ಯೂಸ್ ಮಾಡ್ತೀವಿ. ಅದು ಬೇರೆ ಯಾವುದು ಅಲ್ಲ, ಶುಂಠಿ. ಆಯುರ್ವೇದ ಪದ್ಧತಿಲಂತೂ ಶುಂಠಿ ಮೇಲೆ ವಿಶೇಷವಾದ ನಂಬಿಕೆ ಇದೆ. ತುಂಬಾ ಔಷಧಿಗಳಲ್ಲಿ ಇದನ್ನ ಬಳಸ್ತಾರೆ ಕೂಡ. ಇದ್ರ ಮೇಲೆ ಮಾಡರ್ನ್ ಮೆಡಿಸಿನ್ ಕೂಡ ಸಾಕಷ್ಟು ರಿಸರ್ಚ್ ನಡೆಸಿದೆ. ಇತ್ತೀಚೆಗೆ ಶುಂಠಿ ಹಾರ್ಟ್ ಇಶ್ಯೂಸ್ಗೆ ಪ್ರೊಟೆಕ್ಷನ್ ಆಗಿ ಕೆಲಸ ಮಾಡುತ್ತೆ ಅನ್ನೋ ರಿಸರ್ಚ್ ಕೂಡ ನಡೆದಿದೆ. ಅದ್ರಲ್ಲಿ ಏನಿದೆ ಅಂತ ಚೆಕ್ ಮಾಡೋಣ. ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ನ ಪ್ರಿವೆಂಟ್ ಮಾಡಕ್ಕೆ ಫೈಟೋಕೆಮಿಕಲ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ. ಇಂಥ ಪ್ರಾಪರ್ಟೀಸ್ ಶುಂಠಿಲಿ ರಿಚ್ ಆಗಿದೆ. ಇದರಲ್ಲಿ ಸಾಕಷ್ಟು ಬಯೋ ಆಕ್ಟಿವ್ ಕಾಂಪೌಂಡ್ಸ್ ಇವೆ. ಇದರಲ್ಲಿ ಮೇನ್ ಅಂದ್ರೆ ಫ್ರೆಶ್ ಇದ್ದಾಗ ಜಿಂಜರಾಲ್, ಡ್ರೈ ಫಾರ್ಮ್ ಅಲ್ಲಿ ಶಾಗಾಲ್ ಮತ್ತೆ ಹೀಟ್ ಮಾಡಿದಾಗ ಜಿಂಜರಾನ್ ಅನ್ನೋ ಪ್ರಾಪರ್ಟೀಸ್ ನ ಶುಂಠಿ ಹೊಂದಿರುತ್ತೆ. ಇವುಗಳಲ್ಲಿ anti inflammatory, anti oxidant, anti bacterial ಗುಣಗಳಿವೆ. ಹಾಗಿದ್ರೆ ಇದು ಹಾರ್ಟ್ ಹೆಲ್ತ್ಗೆ ಹೇಗ್ ಸಪೋರ್ಟ್ ಮಾಡುತ್ತೆ ಚೆಕ್ ಮಾಡೋಣ. ಹಾರ್ಟ್ ಇಶ್ಯೂಸ್ಗೆ ಇನ್ಫ್ಲಮೇಷನ್ ಮೇಜರ್ ರೀಸನ್. ರಕ್ತನಾಳಗಳಲ್ಲಿ ಇನ್ಫ್ಲಮೇಷನ್ ಆಗಿದ್ರೆ BP increase ಆಗ್ಬೋದು, ಕ್ಲಾಟ್ಸ್ ಫಾರ್ಮ್ ಆಗ್ಬೋದು, ಇದರಿಂದ ಹಾರ್ಟ್ ಅಟ್ಯಾಕ್ ರಿಸ್ಕ್ ಜಾಸ್ತಿ ಆಗ್ಬೋದು. ಈ ಇನ್ಫ್ಲಮೇಷನ್ ತಡೆಯೋದಿಕ್ಕೆ ಶುಂಠಿ ಕೆಲಸ ಮಾಡುತ್ತೆ. ಹಾರ್ಟ್ ಸೆಲ್ಸ್ ನ ಡ್ಯಾಮೇಜ್ ಮಾಡೋ ಫ್ರೀ ರ್ಯಾಡಿಕಲ್ಸ್ ವಿರುದ್ಧ ಫೈಟ್ ಮಾಡುತ್ತೆ. ಶುಂಠಿನ ರೆಗ್ಯುಲರ್ ಆಗಿ ಸೇವನೆ ಮಾಡೋದ್ರಿಂದ systolic and diastolic blood pressure manage ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತ ಈ ಸ್ಟಡಿ ಕೂಡ ಹೇಳುತ್ತೆ. ಇದು ರಕ್ತನಾಳಗಳನ್ನ ರಿಲ್ಯಾಕ್ಸ್ ಮಾಡಿ ಬ್ಲಡ್ ಫ್ಲೋನ ಇಂಪ್ರೂವ್ ಮಾಡುತ್ತೆ. ಹಾರ್ಟ್ ಅಟ್ಯಾಕ್ಗೆ ಒಬೆಸಿಟಿ ಕೂಡ ಕಾರಣ ಆಗ್ಬೋದು. ದೇಹದಲ್ಲಿ ಫ್ಯಾಟ್ ಸ್ಟೋರೇಜ್ ಜಾಸ್ತಿ ಆದಾಗ ಒಬೆಸಿಟಿ ಸ್ಟಾರ್ಟ್ ಆಗುತ್ತೆ. ಸೊ ಫ್ಯಾಟ್ ಬರ್ನ್ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಇದಕ್ಕೆ ಶುಂಠಿ ಹೆಲ್ಪ್ ಮಾಡುತ್ತೆ. ಇದು ಲಿಪಿಡ್ ಲೆವೆಲ್ಸ್ ನ ರೆಡ್ಯೂಸ್ ಮಾಡಿ ವೆಯ್ಟ್ ಲಾಸ್ಗೂ ಸಪೋರ್ಟ್ ಮಾಡುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಹಾರ್ಟ್ ಹೆಲ್ತ್ ರಿಸ್ಕ್ ಯಾರಿಗ್ ಜಾಸ್ತಿ ಅಂದ್ರೆ ಡಯಾಬಿಟಿಸ್ ಇರೋರ್ಗೆ. ಶುಗರ್ ಕಂಟ್ರೋಲ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಇದಕ್ಕೂ ಕೂಡ ಶುಂಠಿ ಸಪೋರ್ಟ್ ಮಾಡುತ್ತೆ. ಸೊ Heart problem ಅಂದ್ರೆ ಡೈರೆಕ್ಟ್ ಆಗಿ ಹಾರ್ಟ್ಗೆ ಏನೋ ಆಗ್ಬೇಕು ಅಂತೇನಿಲ್ಲ. BP, sugar, obesity, cholesterol, inflammation ಇಂದಾನು ಕೂಡ ಹಾರ್ಟ್ ಅಟ್ಯಾಕ್ಗೆ, ಸ್ಟ್ರೋಕ್ಗೆ ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಇವುಗಳ ನಿರ್ವಹಣೆಯಲ್ಲಿ ಶುಂಠಿ ಚೆನ್ನಾಗಿ ಕೆಲಸ ಮಾಡೋದ್ರಿಂದ ಇದು ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ಗೆ ಪ್ರೊಟೆಕ್ಷನ್ ರೀತಿ ಕೆಲಸ ಮಾಡುತ್ತೆ ಅಂತ ಈ ರಿಸರ್ಚ್ ಹೇಳ್ತಾ ಇದೆ. ಇದೇ ರಿಸರ್ಚ್ ನಲ್ಲಿ ಕ್ಲಿನಿಕಲ್ ಟ್ರಯಲ್ ನಡೆದಿರೋದ್ರ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. Diabetes, ಒಬೆಸಿಟಿ, BP patients ಮೇಲೆ ಶುಂಠಿ ಪ್ರಯೋಗ ನಡೆಸಿದ್ದಾರೆ ಅಂಡ್ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿರೋದು ನೋಡ್ಬೋದು. ಇಷ್ಟೇ ಅಲ್ಲ, ಶುಂಠಿ ಲಿವರು, ಬ್ರೈನ್ ಹೆಲ್ತ್ ನ ಮೇಂಟೈನ್ ಮಾಡೋದಕ್ಕೂ ಹೆಲ್ಪ್ ಮಾಡಿ ಮೆಮೊರಿ ರಿಲೇಟೆಡ್ ಇಶ್ಯೂಸ್ ಕೂಡ ಪ್ರಿವೆಂಟ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾರ್ಟ್ ಚೆನ್ನಾಗಿರ್ಬೇಕು ಅಂದ್ರೆ ಶುಂಠಿ ಸೇವನೆ ಮಾಡಬೇಕು. ಬಟ್ ಎಷ್ಟು ತಿನ್ಬೇಕು? ಡೈಲಿ 4 ಗ್ರಾಮ್ನಷ್ಟು ಶುಂಠಿ ತಿನ್ನೋದು ಸೇಫ್. ಇವನ್ 2 ಗ್ರಾಮ್ ತಿಂದ್ರೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಸ್ಟಡಿ ಪ್ರೂವ್ ಆಗಿದೆ. ಬಟ್ ಜಾಸ್ತಿ ತಿಂದ್ರೆ ಪಿತ್ತದಲ್ಲಿ ವ್ಯತ್ಯಾಸ ಆಗೋದು, ಎದೆ ಉರಿ ಆಗೋದು, ಹೊಟ್ಟೆ ಕೆಡೋ ಚಾನ್ಸಸ್ ಇರುತ್ತೆ. ನನ್ ಕನ್ಸರ್ನ್ ಏನಂದ್ರೆ, ಶುಂಠಿನ ಅಯ್ಯೋ ಆ ಫ್ಲೇವರ್ ನಂಗೆ ಇಷ್ಟ ಇಲ್ಲ ಅಂತ ತಟ್ಟೆ ಪಕ್ಕಕ್ಕೆ ಎತ್ತಿಟ್ಬಿಡ್ಬೇಡಿ. ಇಷ್ಟೆಲ್ಲಾ ಬೆನಿಫಿಟ್ಸ್ ಇದೆಯಾ ಅಂತ ಓವರ್ ಆಗು ತಿನ್ಬೇಡಿ. ಇದು ನೇಚರ್ ಕೊಡೋ ಮೆಡಿಸಿನ್. ಇದ್ರ ಇಂಪಾರ್ಟೆನ್ಸ್ ತಿಳ್ಕೊಂಡು ಮಾಡ್ರೇಷನ್ ಇಂದ ತಿಂದ್ರೆ ಆ ಮೆಡಿಸಿನಲ್ ಪ್ರಾಪರ್ಟೀಸ್ ಕರೆಕ್ಟ್ ಆಗಿ ಕೆಲಸ ಮಾಡುತ್ತೆ. One more caution, pregnant women ಇದ್ರೆ, ಬ್ಲಡ್ ಥಿನ್ನಿಂಗ್ ಸಮಸ್ಯೆ ಇರೋರು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತಗೊಳ್ಳಿ. ಇದೇ ರೀತಿ ಇನ್ನಷ್ಟು ನ್ಯಾಚುರಲ್ ರೆಮಿಡೀಸ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನೋಡ್ತಾ ಇರಿ GSS ಮಾಧ್ಯಮ, ಕನ್ನಡದ best health and wellness channel.